ಮಗು, ನೀನು ನನ್ನನ್ನು ನಂಬಿದ್ದೀಯಾ, ನನ್ನ ಪಾದಗಳಲ್ಲಿ ನಿನ್ನ ಸಮಸ್ಯೆಗಳ ಭಾರವನ್ನು ಹಾಕಿದ್ದೀಯಾ ಅಂದರೆ ಖಂಡಿತ ನಿನ್ನ ಎಲ್ಲ ಭಾರಗಳನ್ನು ನಾನು ಭರಿಸುತ್ತೇನೆ. ನಾನು ನಿನ್ನ ಜೀವನದಲ್ಲಿ ಹೇಗೆ ಏಕೆ ಬಂದಿರುವೆ ಎಂದು ನಿನಗೆ ತಿಳಿದಿಲ್ಲ. ಆದರೆ ಸಮಯಕ್ಕೆ ಸರಿಯಾಗಿ ನಿನಗೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನನ್ನ ಹನ್ನೊಂದು ವಚನಗಳಲ್ಲಿ ನಿನ್ನ ಜೀವನದ ಎಲ್ಲ ಸಮಸ್ಯೆಗಳ ಪರಿಹಾರ ಅಡಗಿದೆ. ನಾನು ಯಾರು ಎಂದು ನಿನಗಾಗಲೇ ತಿಳಿದಿದೆ. ನೀನು ನನ್ನನ್ನು ಹೇಗೆ ನೋಡುತ್ತೀಯೋ ನಾನು ನಿನಗೆ ಹಾಗೆಯೇ ಕಾಣಿಸುತ್ತೇನೆ. ನೀನು ಯಾವ ಅನುಭವಕ್ಕೆ ಪ್ರಾಮುಖ್ಯತೆ ಕೊಡುತ್ತೀಯೋ ಅದೇ ನಿನ್ನದಾಗುತ್ತದೆ. ಚಿಂತೆ ಮಾಡುತ್ತಲೇ ಇದ್ದರೆ ಕಷ್ಟದಿಂದ ಹೊರಗೆ ಬರುವುದಾದರೂ ಹೇಗೆ? ಆ ಸಮಯದಲ್ಲಿ ಆತ್ಮವಿಶ್ವಾಸ ಹೊಂದಿ ನೀನು ಹೊಂದಬೇಕೆಂದಿರುವ ಗುರಿಯ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನನ್ನಲ್ಲಿ ಶರಣಾಗು. ಕೇವಲ ನೀನು ಮಾತ್ರವೇ ಅಲ್ಲ, ನಿನ್ನ ಸಮಸ್ಯೆ, ಶತ್ರುಗಳನ್ನು, ನಕಾರಾತ್ಮಕತೆಯನ್ನು, ನಿರಾಸೆಯನ್ನು, ನೋವು, ದುಃಖ, ಅನಾರೋಗ್ಯ ಎಲ್ಲವನ್ನ ನನ್ನ ಪಾದಗಳ ಮೇಲೆ ದೃಢ ನಂಬಿಕೆ ಇಟ್ಟು ಒಪ್ಪಿಸು. ಹಾಗೆ ಕಂದ, ನನ್ನಲ್ಲಿ ನಂಬಿಕೆ ಇಟ್ಟು ಹಾಕಿದ ನಿನ್ನ ಸಮಸ್ಯೆಗಳ ಭಾರದ ಮೇಲೆ ನೀನು ಚಿಂತಿಸದಿರು. ನನ್ನಲ್ಲಿ ಒಪ್ಪಿಸಿ ನನ್ನಲ್ಲೇ ಬಿಟ್ಟು ನೀನು ನಿಶ್ಚಿಂತೆಯಿಂದ ನಿನ್ನ ಕೆಲಸ ಮಾಡು. ನೀನು ಯಾವ ತಪ್ಪುಗಳನ್ನು ಮಾಡಿ ಸಮಸ್ಯೆಗಳಿಗೆ ಸಿಲುಕಿರುವೆಯೋ ನೀನು ಅದೇ ತಪ್ಪನ್ನು ಮತ್ತೆ ಮತ್ತೆ ಮಾಡಬೇಡ. ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ಕರ್ಮ ಮಾಡುವುದರ ಕಡೆಗೆ ಗಮನ ಹರಿಸು. ನನ್ನ ನಿನ್ನ ಮಾತುಕತೆ ದಿನನಿತ್ಯ ಸಾಗುತ್ತಲೇ ಇದೆ. ಇರಲಿ, ನನ್ನಲ್ಲಿ ಶರಣಾಗತರಾಗಿ ನನ್ನ ರಕ್ಷಣೆಯನ್ನು ಬಯಸಿ ನನ್ನನ್ನರಸಿ ಬಂದವರಿಗೆ ನೆರವಾಗಲು ಮತ್ತು ಮಾರ್ಗದರ್ಶನ ರಕ್ಷಣೆ ನೀಡಲು ನಾನು ನಿತ್ಯ ಜೀವಂತವಾಗಿರುವೆ. ನಿರುವೆ ಎನ್ ನಿನ್ನ ಜೀವನದಲ್ಲಿ ನಾನು ಬಂದಿರುವೆ ಎಂದಾದರೆ ಅದು ನಿನ್ನ ಜೀವನ ಅತ್ಯದ್ಭುತವಾದ ಬದಲಾವಣೆಯಿಂದ ಕೂಡುತ್ತದೆ ಎನ್ನುವ ಸೂಚನೆಯಾಗಿದೆ ಕಂದ. ನೀನು ನನ್ನ ಮೇಲೆ ಭಾರ ಹಾಕಿದ ಕ್ಷಣವೇ ನಾನು ನಿನ್ನ ಜೊತೆಯೇ ಇದ್ದು ನಿನ್ನ ಸಮಸ್ಯೆಗಳ ಪರಿಹಾರ ಮಾಡುತ್ತಿರುವೆ. ಹಾಗೆ ಇಚ್ಛೆಗಳ ಈಡೇರಿಕೆಗಾಗಿ ಅನೇಕ ದಾರಿ ಅವಕಾಶಗಳನ್ನು ಸಿದ್ಧಪಡಿಸುತ್ತಿರುವೆ. ನನ್ನ ಮೇಲೆ ನೀನು ಇಟ್ಟಿರುವ ಪ್ರೀತಿ ನಂಬಿಕೆ ನಾನರಿತಿರುವೆ ಕಂದ. ನಾನು ನಿನಗೋಸ್ಕರವೇ ಇರುವೆ. ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ಕರಲಿ ಕಷ್ಟವೇ ಬಂದಿರಲಿ, ದುಃಖವೇ ಬಂದಿರಲಿ, ಅವುಗಳನ್ನು ನೀನು ಸಹನೆಯಿಂದ ತಾಳ್ಮೆಯಿಂದ ಅನುಭವಿಸಿದ್ದೀಯಾ, ಅನುಭವಿಸುತ್ತಿದ್ದೀಯಾ ನನಗೆ ತಿಳಿದಿದೆ. ಸಂದರ್ಭ, ಪರಿಸ್ಥಿತಿ, ಜನರು ನಿನ್ನನ್ನು ಅನೇಕ ರೀತಿ ಕಾಡಿದ್ದಾರೆ, ಅವಮಾನಗೊಳಿಸಿದ್ದಾರೆ, ಅಪಹಾಸ್ಯಕ್ಕೀಡು ಮಾಡಿದ್ದಾರೆ. ಖಂಡಿತವಾಗಿಯೂ ನನಗೆ ತಿಳಿದಿದೆ. ಸಮಯಕ್ಕೆ ಸರಿಯಾಗಿ ಉತ್ತರ ಸಿಗಲಿದೆ ಕಂದ. ಸ್ವಯಂ ನಾನೇ ನಿನ್ನ ಬಳಿ ಬಂದಿರುವೆ, ಸರಿಯಾದ ದಾರಿಯಲ್ಲಿ ನಡೆಸಲು ಹಾಗೆ ಸಹಾಯ ರಕ್ಷಣೆ ನೀಡುವೆ. ನಿನ್ನ ಕುಟುಂಬದ ಭಾರ ನನ್ನದು. ನಿನ್ನ ಜೊತೆಯೇ ಇರುತ್ತೇನೆ. ನಿನ್ನ ಭಾಗ್ಯವನ್ನು ನಾನು ಬದಲಿಸುತ್ತೇನೆ. ಕೆಟ್ಟ ಸಮಯ ದೂರ ಮಾಡುತ್ತೇನೆ. ನೀನು ಇರುವ ಜಾಗಕ್ಕೆ ನಿನ್ನನ್ನು ನಾನು ಹುಡುಕಿ ಬಂದಿರುವೆ ಎಂದರೆ ಖಂಡಿತ ನನ್ನ ನಿನ್ನ ಸಂಬಂಧ ಜನ್ಮ ಜನ್ಮಗಳದ್ದು ಕಂದ.
ಕಷ್ಟ ಸಮಸ್ಯೆಗಳು ಬಂದಿವೆ ಎಂದು ಕುಗ್ಗಬೇಡ. ಆತ್ಮವಿಶ್ವಾಸ, ಸಕಾರಾತ್ಮಕ ಭಾವನೆ, ಧೈರ್ಯ ಮೂಡಿಸುವ ಸೂಚನೆಗಳಿವು. ಮಗು, ಈ ಜನ್ಮದಲ್ಲೇ ನಿನಗೆ ಒಳ್ಳೆಯ ಸಮಯ ಕೂಡಿ ಬರಲಿದೆ. ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನೀನಂದುಕೊಂಡಿರುವ ಕೆಲಸವು ಖಂಡಿತವಾಗಿಯೂ ಆಗುತ್ತದೆ. ನಿನ್ನ ಪ್ರಾರ್ಥನೆಯಲ್ಲಿ ನಿನಗೆ ನಂಬಿಕೆ ಇರಲಿ. ನಿನಗೆ ಬೇಕಾದದ್ದನ್ನು ನೀಡುತ್ತೇನೆ. ಮನಸ್ಸಿನ ಚಂಚಲತೆ, ವಿಕಾರತೆಯನ್ನು ದೂರ ಮಾಡು. ನನಗೆ ಶರಣಾಗಿ ಬಂದವರು ನನ್ನ ಭಕ್ತರಾಗಿ ಮಾತ್ರವೇ ಅಲ್ಲ, ನನ್ನ ಮಕ್ಕಳಾಗಿರುತ್ತಾರೆ. ನನ್ನನ್ನು ತಂದೆ ತಾಯಿ ಎಂದು ಸ್ವೀಕರಿಸಿರುತ್ತಾರೆ. ಆಗ ಅವರ ಜೊತೆ ನಾನು ಸದಾ ಇರುವ ಅನುಭವವಾಗುತ್ತದೆ. ನಿನಗೆ ನಾನಿದ್ದೇನೆ, ನಿನಗೆ ಒಳ್ಳೆಯದಾಗುತ್ತದೆ ಕಂದ. ಮನಸ್ಸಿನ ವಿಕಾರತೆಯ ಚಂಚಲತೆಗೆ ನಿನ್ನ ಬದುಕು ಕೊಟ್ಟರೆ ನಿನ್ನ ಬದುಕು ಬರಡು ಭೂಮಿಯಲ್ಲಿ ಬೆಳೆಯನ್ನು ಬೆಳೆಯಲು ಆಸೆ ಪಟ್ಟಂತೆ. ಅದೇ ನೀನು ತಾಳ್ಮೆ, ಸಹನೆ, ವಿವೇಕ, ಬುದ್ಧಿವಂತಿಕೆಯಿಂದ ಮನಸ್ಸನ್ನು ಸ್ಥಿರಗೊಳಿಸಿ ಆಗ ನಿನ್ನ ಬದುಕಿನ ನಿರ್ಧಾರಗಳನ್ನು ತೆಗೆದುಕೊಂಡರೆ ಬಾಬಾನ ಜೊತೆ ನಡೆದಂತೆ. ಮಗು, ನೀನು ದಿನನಿತ್ಯ ನಿನ್ನ ಆಲೋಚನೆಗಳಿಂದಲೇ ರೂಪುಗೊಳ್ಳುತ್ತೀಯ. ಹಾಗಾಗಿ ನಿನ್ನ ಆಲೋಚನೆಗಳು ಎಂದಿಗೂ ಶುದ್ಧವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಆಗ ಜೀವನದಲ್ಲಿ ನೀನಂದುಕೊಂಡಂತೆ ಆಗುತ್ತಾ ಹೋಗುತ್ತವೆ. ದಾರಿಗಳು ಸಿಗುತ್ತವೆ, ಅವಕಾಶಗಳು ಬರುತ್ತವೆ. ಸಂತೋಷದ ರೂಪದಲ್ಲಿ ನೆರಳಿನಂತೆ ಎಂದಿಗೂ ನಿನ್ನ ಜೊತೆ ನಾನೇ ಇರುತ್ತೇನೆ, ನಾನೇ ಹಿಂಬಾಲಿಸುತ್ತೇನೆ. ಗುರುವಾಗಿ ಮಾರ್ಗದರ್ಶನ ಮಾಡುತ್ತೇನೆ, ರಕ್ಷಣೆಯಾಗಿ ನಿನ್ನ ಬೆನ್ನ ಹಿಂದೆಯೇ ನಿಂತು ಕಾಪಾಡುತ್ತೇನೆ. ಇದು ಕೂಡ ನನ್ನ ಭರವಸೆಯಾಗಿದೆ ಕಂದ. ಹಣ ಬಲವಿಲ್ಲವೆಂದರೆ ಜನಬಲ ಸ್ವಲ್ಪ ಕಷ್ಟವೇ ನಿನಗೆ ಸಿಗುವುದು. ಆದರೆ ನಿನ್ನ ವ್ಯಕ್ತಿತ್ವ ಒಳ್ಳೆಯದಾಗಿದ್ದರೆ, ನಿನ್ನ ಪ್ರಾಮಾಣಿಕ ಪ್ರಯತ್ನ ಶುದ್ಧವಾಗಿದ್ದರೆ, ನಿನ್ನ ಮನಸ್ಸಿನ ಆಲೋಚನೆಗಳು ಪ್ರಾಮಾಣಿಕವಾಗಿದ್ದರೆ, ಶುದ್ಧತೆಯೊಂದಿಗೆ ಕೂಡಿದ್ದರೆ, ನಿನ್ನ ದಾರಿಗಳ ಆಯ್ಕೆ ಸರಿಯಾಗಿದ್ದರೆ ನನ್ನ ಬಲ ಮಾತ್ರ ನಿನ್ನ ಜೊತೆ ಇದ್ದೇ ಇರುತ್ತದೆ ಕಂದ. ಇದು ಕೂಡ ನನ್ನ ಭರವಸೆಯಾಗಿದೆ. ನೀನು ಏನು ಮಾಡುತ್ತಿರುವೆಯೋ, ನೀನು ಏನು ಬಯಸುತ್ತಿರುವೆಯೋ ಆ ಕೆಲಸದಲ್ಲಿ ನಿರಂತರ ಪ್ರಾಮಾಣಿಕ ಪ್ರಯತ್ನ ಮಾಡು. ನನ್ನ ನಾಮ ಸ್ಮರಣೆಯನ್ನು ಮಾಡು. ಎಂದಿಗೂ ನಿನ್ನ ಸಮಯ ವ್ಯರ್ಥವಾಗುವುದಿಲ್ಲ. ಅದಕ್ಕೆ ತಕ್ಕ ಫಲಗಳು ಪ್ರಾಮಾಣಿಕವಾಗಿ ನಿನ್ನನ್ನು ಬಂದು ಸೇರುವ ಹಾಗೆ ನಾನು ಮಾಡುತ್ತೇನೆ, ಆಶೀರ್ವದಿಸುತ್ತೇನೆ. ದುಷ್ಟರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ತಲೆಬಾಗಿ ನಿನ್ನ ಕೆಲಸ ನೀನು ಮಾಡು. ಈ ನಿನ್ನ ಶ್ರಮಕ್ಕೆ ನೀನು ಜೀವನವಿಡೀ ತಲೆ ಎತ್ತಿ ಬಾಳುವಂತೆ ಫಲ ನಾನು ಕೊಡುತ್ತೇನೆ ಕಂದ. ಮಗು, ನಾನು ನಿನಗೋಸ್ಕರ ಮಾಡದ ಸಹಾಯವೇ ಇಲ್ಲ. ಒಳ್ಳೆಯ ಕೆಲಸಗಳಿಗೆ, ಒಳ್ಳೆಯ ವಿಚಾರಗಳಿಗೆ ನೀನು ನೀಡುತ್ತಿರುವ ಸಮಯ ನನ್ನ ದಿನನಿತ್ಯದ ನಿನ್ನ ಪೂಜೆಯಾಗಿದೆ. ಅದಕ್ಕೆ ಪ್ರತಿಯಾಗಿ ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ. ನಿನ್ನ ಕರ್ಮ ತಾನಾಗಿಯೇ ಕಳೆಯುತ್ತಿದೆ ಮಗು. ನಿನ್ನ ಬಳಿಯೇ ಸದಾ ನಾನು ಇರುವಂತೆ ನಿನ್ನಲ್ಲಿ ಬದಲಾದ ಗುಣಗಳು ಮಾಡುತ್ತಿವೆ ಕಂದ. ನಿನ್ನ ದಿನವು ಶುಭವಾಗಿರಲಿ ಕಂದ. ಹಾಗೆ ನಿನ್ನ ಪ್ರತಿದಿನಗಳು ಶುಭವಾಗಿಯೇ ಇರುತ್ತವೆ. ನನ್ನನ್ನು ಪ್ರತಿ ವಿಚಾರದಲ್ಲೂ ನಂಬಿ ಶಾಂತವಾಗಿರು. ನಿನ್ನ ನಿರೀಕ್ಷೆಗಳು ನೆರವೇರುವುದು ನನ್ನಿಂದಲೇ. ನಾನೇ ನಿನಗೆ ರಕ್ಷಕನಾಗಿರುವೆ ಮಗು. ನನ್ನಲ್ಲಿ ದೃಢ ವಿಶ್ವಾಸವಿಟ್ಟು ನಿನ್ನ ಕೆಲಸ ನೀನು ಮಾಡು. ಅದರಲ್ಲಿ ಏಳಿಗೆ, ಉದ್ಧಾರ ಕೊಡುವ ಸಂಪೂರ್ಣ ಭಾರ ನನ್ನದು. ನಿನ್ನ ಸಂಪೂರ್ಣ ಕರ್ಮದ ಭಾರಗಳನ್ನು ನಾನು ಸ್ವೀಕರಿಸುತ್ತೇನೆ. ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ. ಯಾವಾಗಲೂ ನೀನು ನನ್ನನ್ನೇ ನಂಬು, ಅಂದರೆ ಸತ್ಯವನ್ನು ನಂಬು. ಅನ್ಯಾಯದಿಂದ ಸಂಪಾದನೆ ಮಾಡಿದ್ದನ್ನು ನೆಚ್ಚಿ ನಂಬಿ ಬದುಕಬೇಡ.
ಅದರ ಫಲ ಖಂಡಿತ ನಿನಗೆ, ನಿನ್ನ ಕುಟುಂಬಕ್ಕೆ ಸೇರುವುದಿಲ್ಲ ಮಗು. ಕ್ಷಣಿಕವೇ ಅದರ ಸುಖ ಸಿಗುತ್ತದೆ, ಶಾಶ್ವತವಾಗಿ ನೋವುಗಳೇ ನಿನ್ನ ಆವರಿಸುತ್ತವೆ. ಹಾಗಾಗಿ ಇದ್ದುದರಲ್ಲೇ ಪ್ರಾಮಾಣಿಕವಾಗಿ ಜೀವನವನ್ನು ನಡೆಸುವ ಸರಳತೆಯನ್ನು ರೂಢಿಸಿಕೋ, ಖಂಡಿತವಾಗಿಯೂ ಶುಭವಾಗುತ್ತದೆ. ನೀನಂದುಕೊಂಡ ಇಚ್ಛೆಗಳನ್ನು ಪೂರ್ಣಗೊಳಿಸಲು ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಖಂಡಿತವಾಗಿಯೂ ನಿನ್ನ ಎಂತಹ ಕನಸೇ ಆಗಿರಲಿ ನಾನು ಈಡೇರಿಸುತ್ತೇನೆ ಮಗು. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಗುರಿ ಮುಟ್ಟುವ ಕೆಲಸವನ್ನು ನೀನು ಮಾಡು. ಖಂಡಿತವಾಗಿಯೂ ನಿನ್ನ ಮುಂದೆ ಗುರುವಾಗಿ, ನಿನ್ನ ಹಿಂದೆ ರಕ್ಷಕನಾಗಿ ಸದಾ ನಿನ್ನ ಜೊತೆಯೇ ಸಹಾಯ ಮಾಡುತ್ತಾ ನಾನಿದ್ದೇ ಇರುತ್ತೇನೆ ಕಂದ. ನಂಬಿಕೆ ದೃಢವಾಗಿರಲಿ, ಅದಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ, ಅನುಭವಗಳು ಅನುಭೂತಿಗಳೂ ಆಗುತ್ತವೆ. ನಾನು ನಿನ್ನ ಬಳಿಗೆ ನಿನ್ನ ಕಷ್ಟ ದುಃಖ ಸಮಸ್ಯೆಗಳನ್ನು ನೋಡಿ ಓಡೋಡಿ ಬಂದಿರುವೆ ನಿನಗೆ ಸಹಾಯ ಮಾಡುವುದಕ್ಕೆ. ನನ್ನ ಜೊತೆ ಹೊಸದೊಂದು ಜೀವನ ಶುರುವಾಗಿದೆ. ಖಂಡಿತವಾಗಿಯೂ ನೀನು ಬಯಸುವ ದಡವನ್ನು ನಾನು ಸೇರಿಸಿಯೇ ತೀರುತ್ತೇನೆ ಕಂದ. ಭರವಸೆ ಇಡು ಈ ಗುರುವಿನಲ್ಲಿ. ನಿನಗೆ ಸರಿ ತಪ್ಪುಗಳನ್ನು ಕಲಿಸಲು ನಿನ್ನ ತಂದೆ ತಾಯಿ ಗುರುವಾಗಿ ನಿನ್ನ ಬಳಿ ಬಂದಿರುವೆ. ನಾನು ತೋರಿಸುವ ಪ್ರೀತಿ ಕರುಣೆಗೆ ದಯೆ ಆಶೀರ್ವಾದಕ್ಕೆ ನೀನು ಅರ್ಹನಾಗಿರುವೆ. ನಿನ್ನ ಗೊಂದಲಗಳು ದೂರವಾಗುತ್ತವೆ. ನಿನಗೆ ಜೀವನದ ಸತ್ಯ ಅರ್ಥವಾಗುತ್ತದೆ. ನನ್ನ ಯೋಜನೆಗಳೊಂದಿಗೆ ನಿನ್ನ ಜೀವನ ಸಾಗುವುದು. ನಿನ್ನ ಕರ್ಮಕ್ಕನುಸಾರವಾಗಿಯೇ ಫಲಗಳು ಸಿಗುತ್ತವೆ. ಅದಕ್ಕಾಗಿಯೇ ನಾನು ನಿನಗೆ ಹೇಳುವುದು, ಒಳ್ಳೆಯ ಕರ್ಮ ಮಾಡು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಬಯಸು ಎಲ್ಲರಿಗೂ. ಆಗ ಆ ಕ್ಷಣದಿಂದಲೇ ನಿನ್ನ ಸಮಸ್ಯೆಗಳು ದುಃಖಗಳು ದೂರವಾಗುತ್ತವೆ. ನಿನ್ನ ಜೀವನ ಸಮೃದ್ಧವಾಗುತ್ತದೆ, ಅದೊಂದು ತಿರುವನ್ನ ಪಡೆದುಕೊಳ್ಳುತ್ತದೆ. ನೀನು ಪ್ರಾರ್ಥಿಸುವುದನ್ನೇ ನಾನು ಸದಾ ನೀಡುತ್ತಿರುವೆ. ಆದರೆ ನಿನ್ನ ಕರ್ಮಗಳು, ಯೋಚನೆಗಳು, ಯೋಜನೆಗಳು ಶುದ್ಧವಾಗಿರಲಿ ಕಂದ. ಯಾರಿಗೆ ಯಾವಾಗ ಹೇಗೆ ಏನು ಸೇರಬೇಕು ಎಂದು ನಾನು ನಿರ್ಧರಿಸುತ್ತೇನೆ. ಕರ್ಮಕ್ಕನುಸಾರವಾಗಿಯೇ ಫಲಗಳನ್ನು ಹೊತ್ತು ನಿನ್ನ ಮುಂದೆಯೇ ಬಂದು ನಿನಗೆ ತಲುಪಿಸುತ್ತೇನೆ. ನಂಬಿಕೆ ವಿಶ್ವಾಸ ದೃಢವಾಗಿ ಬದಲಿಸುತ್ತೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈ ಗುರುವು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ. ಖಂಡಿತ ಒಳಿತಾಗುತ್ತದೆ. ನೀನು ಬಯಸುವ ಜೀವನ ನಿನ್ನದಾಗುತ್ತದೆ. ಸಬ್ಕಾ ಮಾಲೀಕ್ ಏಕ ಹೈ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.